ಸುಮಿತ್ರಾ, ಸುಮಿತ್ರಾ.
ಅಣ್ಣ, ನಾನು
ಏನ್ರೋ ಹೊಟ್ಟೆಗೆ ಏನ್ ತಿಂತೀರೋ? ನಾಟಕ ಚಂದ ನಡ್ದೈತಿ.
ಅಣ್ಣ, ನಾನು ಬಯಸಿದ್ದನ್ನ ತಂದಿರುವೆ ಅಣ್ಣ.
ಹೌದಮ್ಮ, ತಂದಿದ್ದೇನೆ. ನೀನು ಬೇಡಿದ ಭಾಗ್ಯವನ್ನೇ ತಂದಿದ್ದೇನೆ, ತೆಗೆದುಕೊಳ್ಳಮ್ಮ.
ಅಣ್ಣ, ನಿಜವಾಗ್ಲೂ ನಾನೇ ಅದೃಷ್ಟವಂತೆ ಅಣ್ಣ. ನಾನು ಬೇಡದೇ ಇರೋ ಭಾಗ್ಯವನ್ನ ನೀನು ತಂದಿದ್ಯಾ ಅಂದ್ರೆ ನಾನೇ ಭಾಗ್ಯವತಿ ಅಣ್ಣ.
ಸುಮಿತ್ರಾ, ಭಾಗ್ಯದ ಹಿಂದೆ ದೌರ್ಭಾಗ್ಯ, ದೌರ್ಭಾಗ್ಯದ ಹಿಂದೆ ಭಾಗ್ಯ ಪ್ರತಿಯೊಬ್ಬರ ಮನದಲ್ಲಿಯೂ ಮನೆ ಮಾಡಿಕೊಂಡಿರುತ್ತದೆ.
ಅಣ್ಣ, ಏನ್ ಹೇಳ್ತಾ ಇದೀಯ ನೀನು? ಇಂದೇಕೋ ನಿನ್ನ ಮಾತು ತುಂಬಾನೇ ವಿಚಿತ್ರವಾಗಿವೆ. ಯಾಕಣ್ಣ ಅಳ್ತಾ ಇದೀಯಾ? ಏನ್ ಕಾರಣ?
ಯಾಕಿಲ್ಲಮ್ಮ, ಯಾಕೋ ಏನೋ ಈ ನಿನ್ನ ಮದುವೆಯ ಸುಸಮಯದಲ್ಲಿ ಅಮ್ಮನ ನೆನಪಾಯಿತು, ಅದಕ್ಕೆ ಕಣ್ಣಲ್ಲಿ ನೀರು ಬಂತು ಅಷ್ಟೇ.
ಅಣ್ಣ, ಈ ನಿನ್ನ
ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಈ ನಿನ್ನ ಅಣ್ಣನನ್ನು ತೊರೆದು ಹೋಗುತ್ತಿದೆಯಲ್ಲ ಎಂದು ದುಃಖ ಉಕ್ಕಿ ಬಂತು ಅಷ್ಟೇ.
ಅಣ್ಣ, ನಿನ್ನ ತಂಗಿಯಲ್ಲಿ ತಾಯಿ ಪ್ರೀತಿಯನ್ನ ಕಾಣ್ತಾ ಇದ್ದೀನಿ ನೀನು. ಆದ್ರೆ ಇಂದು ಆ ನನ್ನ ತಾಯಿ ನೆನಪು ಮಾಡ್ಕೊಳ್ತಾ ಇದೀಯ ಅಂದ್ರೆ ಅಣ್ಣ, ನನಗೇಕೋ ಅನುಮಾನ ಬರ್ತಾ ಇದೆ. ಹೇಳಣ್ಣ, ಏನಾಗಿದೆ ಅಂತ.
ಸುಮಿತ್ರಾ, ಅನುಮಾನ ಪಡುವುದಂಥದ್ದು ಏನಾಗಿಲ್ಲಮ್ಮ.
ಇಲ್ಲ ಅಣ್ಣ, ನಾನು ಮಾತ್ರ ನಂಬೋದಿಲ್ಲ. ಮಾತಾಡಿದಂತೆಲ್ಲ ನಿನ್ನ ಕಣ್ಣೀರು ಧಾರಾಕಾರವಾಗಿ ಸುರಿತಾ ಇದೆ. ಹೇಳಣ್ಣ, ಏನಾಗಿದೆ ಅಂತ ಹೇಳು. ಇಲ್ದೆ ಹೋದ್ರೆ ನಿನಗೆ ನನ್ನ ಮೇಲೆ ಹಾನಿಯಾಗಿದೆ. ಹೇಳಣ್ಣ.
ಸುಮಿತ್ರಾ, ಆತಂಕವಾದ ನನ್ನ ಎದೆಗೆ ಆಣೆ ಎಂಬ ಮತ್ತೊಂದು ಕಲ್ಲಿನಿಂದ ಹೊಡೆದು ನನ್ನ ಎದೆಗೆ ಮತ್ತಷ್ಟು ಗಾಯ ಮಾಡಿಬಿಟ್ಟಿಯಲ್ಲಮ್ಮ.
ಹೌದಣ್ಣ, ನಿನ್ನ ಕಷ್ಟ ಏನೇ ಇದ್ರೂ ನಾನದರಲ್ಲಿ ಪಾಲು ತೆಗೆದುಕೊಳ್ತೀನಿ. ಹೇಳಣ್ಣ, ಏನಾಗಿದೆ ಅಂತ.
ಆ ಮಾತನ್ನು ಮಾತ್ರ ಆಡಬೇಡ ತಂಗಿ,
ಹೌದಣ್ಣ, ಕೇವಲ ಆಸ್ತಿಯಲ್ಲಿ ಭಾಗ ತೆಗೆದುಕೊಳ್ಳೋದು ಮಾತ್ರ ಸಂಬಂಧ ಅಲ್ಲ, ಬಂದ ಕಷ್ಟದಲ್ಲಿ ಸಮಭಾಗ ತೆಗೆದುಕೊಳ್ಳೋದೇ ನಿಜವಾದ ಸಂಬಂಧ ಅಣ್ಣ. ಹೇಳಣ್ಣ, ಈಗ್ಲಾದ್ರೂ ಹೇಳು ಏನಾಗಿದೆ ಅಂತ.
ಹಠ ಮಾಡಬೇಡ ತಂಗಿ. ನೀನು ನನ್ನ ಕಷ್ಟದಲ್ಲಿ ಭಾಗ ತೆಗೆದುಕೊಳ್ಳುವ ಹಕ್ಕು ನಿನಗಿಲ್ಲ.
ಅಂದ್ರೆ
ಈಗ ನಿನ್ನ ದುಃಖದಲ್ಲಿ ಭಾಗ ತೆಗೆದುಕೊಳ್ಳುವ ಅವಕಾಶ ಬಂದು ಒದಗಿದೆಯಪ್ಪ.
ಅಣ್ಣ, ಅಂದ್ರೆ ಏನ್ ಹೇಳ್ತಾ ಇದೀಯ ನೀನು? ಏನಾಗಿದೆ ಅಣ್ಣ?
ಮುತ್ತೈದೆ ಆಗಬೇಕೆಂದು ಬಯಸಿದ ಸೌಭಾಗ್ಯಕ್ಕೆ ದೌರ್ಭಾಗ್ಯವೆಂಬ ಕತ್ತಲ ಆವರಿಸಿದ ತಂಗಿ.
ಅಣ್ಣ, ಅಂದ್ರೆ ಅಂದ್ರೆ
ಹೌದಪ್ಪ, ನಿನ್ನನ್ನು ಕೈ ಹಿಡಿದು ಕಾಪಾಡುವ ಕರುಣಮೂರ್ತಿ ಜಗನ್ನಾಥ್
ಜಗನ್ನಾಥ್,
ಕಾರ ಅಪಘಾತಕ್ಕೀಡಾಗಿ ಕಾಲು ಕಳೆದುಕೊಂಡಿದ್ದಾರೆ.
ಜಗನ್ನಾಥ್!
ಸುಮಿತ್ರಾ, ಅಳಬೇಡ ತಂಗಿ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದೈವದ ಎದುರು ನಿಂತು ಹೋರಾಡುವ ಹಕ್ಕು ಯಾರಿಗೂ ಇಲ್ಲ. ದೈವದಲ್ಲಿ ಇದ್ದಂತೆ ಎಲ್ಲವೂ ನಡೆಯುತ್ತದೆ ಅಮ್ಮ.
ಅಯ್ಯೋ ದೇವ್ರೆ, ಕೊನೆಗೂ ಕೊನೆಗೂ ನನ್ನ ಬಾಳಿಗೆ ಬರಸಿಡಿಲಾಗಿ ಅಪ್ಪಳಿಸಿದೆಯಾ? ಪ್ರಿಯತಮೆ ಮುಖವನ್ನ ಕಾಣಬೇಕು ಅಂತ ಬರ್ತಾ ಇರೋ ಆ ನನ್ನೆಲ್ಲನ ಬಾಳಿಗೆ ಅಪಘಾತವನ್ನ ತಂದೊಡ್ಡಿದೆಯಾ? ಪಾಪಿ, ಮಾಡಿಕೊಂಡ ಗಂಡನನ್ನ ಬಿಟ್ಟು ಮಿಂಡರ ಜೊತೆ ನಕ್ಕು ನಲಿಯುವ ಹೆಣ್ಣುಗಳಿಗೆ ಏನೆಲ್ಲ ವರವನ್ನು ಕೊಟ್ಟೆ. ಅಷ್ಟೇ ಅಲ್ಲ, ಅಂತರಂಗದಲ್ಲಿ ವೇಷಿ, ಬಹಿರಂಗದಲ್ಲಿ ಪತಿವ್ರತ ಪಟ್ಟವನ್ನ ಕೊಟ್ಟೆ. ಆದ್ರೆ ಏನು ತಿಳಿದಿರೋ ನಮಗೆ ಯಾಕೆ ಶಿಕ್ಷೆ? ಇದುವೇ ನಿನ್ನ ನ್ಯಾಯ, ಇದುವೇ ನಿನ್ನ ನೀತಿ, ಇದುವೇ ನಿನ್ನ ಧರ್ಮ.
ಸುಮಿತ್ರಾ, ನಿನಗಾದ ಅನ್ಯಾಯಕ್ಕೆ ದೈವವನ್ನು ತಪ್ಪಿಸುವುದು ತರವಲ್ಲ. ದೈವದಲ್ಲಿ ಇದ್ದಂತೆ ಎಲ್ಲವೂ ಸಾಗುತ್ತದೆ, ಸಹಿಸಿಕೊಳ್ಳಮ್ಮ.
ಅಣ್ಣ, ನಾನೀಗ ಯಾವ ಧೈರ್ಯದಿಂದ ಸಹಿಸಿಕೊಳ್ಳಿ ಅಣ್ಣ? ಈಗ ನನಗಿರುವ ಕೋಪ, ಸಿಟ್ಟು, ಶಾಂತಿ ಸೀಮೆನ ದಾಟಿ ಹೊರಟಿದೆ ಅಣ್ಣ, ದಾಟಿ ಹೊರಟಿದೆ.
ಸುಮಿತ್ರಾ, ಸುಮಿತ್ರಾ, ನೀನು ಈ ರೀತಿ ಆಟ ಬಿಡಿದರೆ ನನಗೆ ಧೈರ್ಯ ಕೊಡುವವರು ಯಾರಮ್ಮ? ಈಗ ಅಪ್ಪಾಜಿ ಮೈಯಲ್ಲಿ ಬೇರೆ ಹುಷಾರಿಲ್ಲ. ಯಾವುದೇ ಕಾರಣಕ್ಕೂ ಈ ವಿಷಯ ಅಪ್ಪಾಜಿಗೆ ಗೊತ್ತಾಗಬಾರದು, ತಿಳಿಯುತ್ತೆ?
ಇಲ್ಲ ಅಣ್ಣ, ಅವರೇ ನನ್ನ ಸರ್ವಸ್ವ, ಅವರೇ ನನ್ನ ದೈವ. ಅವರಿಲ್ಲದೆ ನಾನು ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಣ್ಣ. ನನ್ನ ಪ್ರಾಣವನ್ನ ಪಣಕ್ಕಿಟ್ಟಾದ್ರೂ ನಾನು ಅವರನ್ನ ಉಳಿಸ್ಕೊಳ್ತೀನಿ ಅಣ್ಣ. ಇಲ್ಲ, ನಾನು ಅವರನ್ನ ನೋಡ್ಲೇಬೇಕು, ನಾನು ಅವರನ್ನ ನೋಡ್ಲೇಬೇಕು ಅಣ್ಣ.
ಸುಮಿತ್ರಾ,
ಈ ಒಂದು ನ್ಯಾಯಾಲಯವೇ, ಆ ನ್ಯಾಯಾಲಯಕ್ಕೆ ಅವನು ಅಧಿಪತಿಯಂತೆ. ದೇವರೇ, ನಿನ್ನ ನ್ಯಾಯಾಲಯದಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ಲವೇ? ಅನ್ಯಾಯವನ್ನು ಪಡೆದು ಎಡವಟ್ಟುವ ಹಕ್ಕು ನಿನಗಿಲ್ಲವೇ? ನೀ ನಿರ್ಮಿಸಿದ ಜಗತ್ತಿನಲ್ಲಿ ಕರ್ಮ ತಲೆ ತಗ್ಗಿಸಿ ನಡೆಯಬೇಕು, ಧರ್ಮ ತಲೆ ತಗ್ಗಿಸಿ ನಡೆಯಬೇಕು. ನೀನು ಭಗವಂತನೇ ಅಲ್ಲ. ಅಂತಸ್ತುಗಳ ಮೇಲೆ ಕುಳಿತು ಮೃಷ್ಟಾನ್ನ ಭೋಜನ ಉಣ್ಣುವ ಸಿರಿವಂತರ ಮನೆಯಲ್ಲಿ ಅವರು ಉಂಡ ಎಂಜಲು ತೊಳೆಯುತ್ತಾ ಸೇವಕನಾಗಿ ಬಿದ್ದಿರುವೆ. ದೇವ, ಸೇವಕನಾಗಿ ಬಿದ್ದಿರುವೆ.
ಜಗನ್ನಾಥ್, ನೀವು ಈ ರೀತಿ ಹೆಚ್ಚಾಗಿ ಮಾತನಾಡಿ ಆಯಾಸ ಮಾಡಿಕೊಳ್ಳುತ್ತೀರಿ.
ಏನು ಮಾಡಲಿ ಡಾಕ್ಟರ್, ಜೀವನದಲ್ಲಿ ನಗುತ್ತಾ ಓಡಾಡಬೇಕಾಗಿತ್ತು. ಅದೆಲ್ಲ ಈಗ ನನ್ನ ಪಾಲಿಗೆ ಇಲ್ಲವಾಯಿತು. ನೋವೋ ನಲಿವೋ ನೆಮ್ಮದಿಯೇ ನನ್ನ ಎದೆಯಲ್ಲಿ ಬತ್ತಿ ಹೋಗಿದೆ ಡಾಕ್ಟರ್, ಬತ್ತಿ ಹೋಗಿದೆ. ಡಾಕ್ಟರ್, ನಾನು ಇಲ್ಲಿ ಎಷ್ಟು ದಿವಸ ಅಂತಿರ್ಬೇಕು?
ಇನ್ನು ಕೆಲವೇ ಕೆಲವು ದಿನ ಇದ್ದರೆ ಹೆಚ್ಚಾಯಿತು Jagannath. I am so sorry.
Doctor, what are you speaking? ಏನ್ ಮಾತಾಡ್ತಿದ್ದೀರ ನೀವು? ಏನಾಗಿದೆ ನನಗೆ?
ಮೆಡಿಕಲ್ ರಿಪೋರ್ಟ್ ಪ್ರಕಾರ ನೀವು ಪುರುಷತ್ವವನ್ನೇ ಕಳೆದುಕೊಂಡಿದ್ದೀರಾ.
Doctor!
Don't worry Jagannath, you will be take rest. ನೀವು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ.
ಡಾಕ್ಟರ್, ವಿಶ್ರಾಂತಿ, ವಿಶ್ರಾಂತಿ, ಇನ್ನೆಲ್ಲಿಯ ವಿಶ್ರಾಂತಿ ಡಾಕ್ಟರ್, ಇನ್ನೆಲ್ಲಿಯ ವಿಶ್ರಾಂತಿ? ಶಾಂತಿ ಇಲ್ಲದ ಮನಕ್ಕೆ ವಿಶ್ರಾಂತಿ ಏಕೆ ಬೇಕು? ನಾನು ನಡೆದಾಡುವ ದಾರಿ ನೂರಾದರೂ ಮುಟ್ಟಬೇಕೆಂದ ಊರು ಒಂದೇ. ಈ ಜಗತ್ತಿನಲ್ಲಿ ಸಹಸ್ರಾರು ಹೆಣ್ಣುಗಳು ಹುಟ್ಟಿದರು ನಾ ಬಯಸಿ ಸತಿ ಸ್ಥಾನ ಕೊಡಬೇಕೆಂದು ಬಯಸಿದ ಹೆಣ್ಣು ಒಂದೇ. ಅದೇ ಅದೇ ಆ ಸಿರಿ ಹೃದಯದ ರಾಣಿ ಸುಮಿತ್ರ. ಸುಮಿತ್ರ, ನಾನು ನಿನಗೆ ದ್ರೋಹ ಮಾಡಿಬಿಟ್ಟೆ ಸುಮಿತ್ರ, ದ್ರೋಹ ಮಾಡಿಬಿಟ್ಟೆ. ತಿಳಿಯಾದ ಹೃದಯದ ಸರೋವರದಲ್ಲಿ ಪ್ರೇಮ ಎಂಬ ಕಲ್ಲೆಸೆದು ಕಲಕಿ ಮತ್ತಾರು ಕುಡಿಯಲು ಬಯಸದಂತೆ ವಿಷವನ್ನೇ ಸುರಿಬಿಟ್ಟೆ ಸುಮಿತ್ರ, ವಿಷವನ್ನೇ ಸುರಿಬಿಟ್ಟೆ. ಯಾವ ಸುಮಿತ್ರನನ್ನು ಕೈ ಹಿಡಿದು ಜೊತೆಗೂಡಿ ಬಾಳು ಸಾಗಿಸಬೇಕೆಂದು ಬಣ್ಣ ಬಣ್ಣದ ಕನಸು ಕಂಡಿದ್ದೆನು. ಅದು ಎಂದಿಗೆ ತಿರುಕನ ಕನಸಾಯಿತು. ನೀನು ತೊಟ್ಟು ಕಳಸಿ ಕಸದಲ್ಲಿ ಬಿದ್ದ ಪುಷ್ಪವಾದೆ. ಇತ್ತ ಶಿವನ ಪೂಜೆಗೂ ಅರ್ಹವಾಗಲಿಲ್ಲ, ಸ್ಮಶಾನದತ್ತವೂ ಸಾಗಲಿಲ್ಲ. ದೇವರು ಕ್ರೂರಿ ಸುಮಿತ್ರ, ಕ್ರೂರಿ. ಅವನ ಹೆಸರಿಗೆ ಮಾತ್ರ ಶಂಕರ, ಪ್ರೇಮಿಗಳ ಪಾಲಿಗೆ ಭಯಂಕರ. ದೇವ, ಜಗತ್ತಿನಲ್ಲಿ ನೀನಿಲ್ಲವೇ? ನೀನಿರುವುದಾದರೆ ಪ್ರೀತಿ ಎಂಬ ಜೇನಿನ ಹೊಳೆಯಲ್ಲಿ ವಿಷವನ್ನೇಕೆ ಸುರುವಿದೆ? ಧರ್ಮಕ್ಕೆ ಜಯವೆಂಬ ನೀತಿಗೆ ನೀ ನೀಡಿದ ನ್ಯಾಯವೇನು? ನಾ ಮಾಡಿದ ಅಪರಾಧವಾದರೂ ಏನು? ನನ್ನ ಕನಸಿನ ಆಸೆಯನ್ನು ಬಿರುಗಾಳಿಗೆ ಹೊಟ್ಟಿ ನನ್ನ ಪುರುಷತ್ವವನ್ನೇ ಕಿತ್ತುಕೊಂಡು ಕಣ್ಣೀರಿನ ಕಡಲಲ್ಲಿ ಕೈ ಬಿಟ್ಟು ಕೇಕಿ ಹಾಕಿ ಚಪ್ಪಾಳೆ ತಟ್ಟಿ ನಗುತ್ತಿರುವೆಯ.
ದೇವನಂತೆ ದೇವ, ಈಶ್ವರ, ಗಂಗಾಧರ, ಗೌರಿಯವರ ನೀಲಕಂಠ, ಸಹಸ್ರಾರು ನಾಮಾಂಕಿತವನ್ನು ಇಟ್ಟುಕೊಂಡು ಪೂಜೆ ಸಲ್ಲಿಸಿಕೊಳ್ಳುವ ನೀನು ನೀಲಕಂಠನಲ್ಲ, ವಿಷಕಂಠ. ನೀನೊಬ್ಬ ವಿಷ ಜಂತು. ದೇವ ದೇವ ಎಂದು ಬರಿದಾದ ಒಡಲಿನಲ್ಲಿ ಸ್ಮರಿಸುವವರ ಪಾಲಿನ ದೆವ್ವ. ಸಾಕು ಸಾಕಿನ್ನು ಈ ಪ್ರಪಂಚದ ವ್ಯಾಮೋಹ. ಪ್ರಪಂಚದಲ್ಲಿ ಏನಾದರೂ ನನ್ನ ಸೊತ್ತಾಗಬಹುದು, ಆದರೆ ನೀ ನಿರ್ಮಿಸ ಲಿಖಿತ ಮಾತ್ರ ಯಾರಪ್ಪನ ಮನೆಯ ಸೊತ್ತಲ್ಲ. ಏನೇ ಆಗಲಿ, ನಾನೀಗ ಸುಮಿತ್ರಳನ್ನು ಮರೆಯಲೇಬೇಕು. ಸುಮಿತ್ರ ಬೇರೊಂದು ಮದುವೆ ಆಗಬೇಕು. ಹೆಣ್ಣೆಂಬ ಬಳ್ಳಿಗೆ ಗಂಡೆಂಬ ಮರದ ಆಶ್ರಯ ಬೇಕೇ ಬೇಕು. ಹೌದು ಹೌದು. ಸುಮಿತ್ರ, ಸುಮಿತ್ರ, ನಾನು ನಿನಗೆ ಹೇಗೆ ಮುಖ ತೋರಿಸಲಿ ಸುಮಿತ್ರ? ನಾನು ನಿನಗೆ ಹೇಗೆ ಮುಖ ತೋರಿಸಲಿ ಸುಮಿತ್ರ? ಹೇಗೆ ಮುಖ ತೋರಿಸಲಿ? ಸ್ವಲ್ಪ ಯಾರು ನೀನು?
ಜಗನ್ನಾಥ್, ನೀವ ಈ ಮಾತನ್ನ ಕೇಳ್ತಾ ಇರೋದು?
ಜಗನ್ನಾಥನಲ್ಲದೆ ಜಗದ ರಕ್ಷಕನು ಹೇಳಲು ಸಾಧ್ಯವೇ? ಸಾಧ್ಯವಾದರೂ ಅದು ಉದ್ಧಾರವಾಗಲು ಸಾಧ್ಯವೇ?
ನೋಡಿ, ಸಾಧ್ಯ ಅಸಾಧ್ಯದ ಮಾತನ್ನ ನಾನೀಗ ಕೇಳೋದಕ್ಕೆ ಬಂದಿಲ್ಲ. ಅಪಘಾತವಾಗಿರೋ ನಿಮ್ಮನ್ನ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದೇನೆ.
ಅಪಘಾತವೂ ಆಗಿದೆ, ಆಘಾತವೂ ಆಗಿದೆ. ಸದ್ಯ ನಿರ್ಧಾರ ನನ್ನ ತಲೆಯಿಂದ ತೊಡಗಿದೆ.
ಅಂದ್ರೆ ನಿಮ್ಮ ನಿರ್ಧಾರ ಏನೇ ಆಗಿರ್ಲಿ, ನಾನು ಮಾತ್ರ ಈ ನನ್ನ ಪ್ರಾಣವನ್ನ ಪಣಕ್ಕಿಟ್ಟಾದ್ರೂ ನಿಮ್ಮನ್ನ ಉಳಿಸ್ಕೊಳ್ತೀನಿ ಜಗನ್ನಾಥ್, ನಿಮ್ಮನ್ನ ಉಳಿಸ್ಕೊಳ್ತೀನಿ.
ನನ್ನನ್ನು ಉಳಿಸಿಕೊಳ್ಳಲು ನೀನ್ಯಾರು?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ವ್ಯರ್ಥವಾಗಿ ಅಂತಿಮ ಯಾತ್ರೆಯತ್ತ ಹೊರಟಿದೆ. ಅದನ್ನು ಕಟ್ಟಿಕೊಂಡು ನಿನಗೇನಬೇಕಾಗಿದೆ? ಈಗ ನನಗೆ ಜಗತ್ತಿನ ಜಂಜಾಟ ಸಾಕಾಗಿದೆ.
ಇಲ್ಲ
ನನಗೆ ವಿಶ್ರಾಂತಿ ಬೇಕು.
ನೋಡಿ, ಈಗ ನನಗೆ ನೀವು ಬೇಕಾಗಿದೆ ಎಂದಿದ್ದರು ಈ ನಿಮ್ಮ ಪದತಲಕ್ಕೆ ಮೀಸಲು ಈ ಪುಷ್ಪ.
ನಾನು ನಿನ್ನ ಪದತಲಕ್ಕೆ ಮೀಸಲಾಗಲು ನಾನು ನಿನ್ನ ಪಾಲಿಗೆ ದೇವರಲ್ಲ.
ನೋಡಿ, ಹೆಚ್ಚು ಮಾತಾಡಿ ಆಯಾಸ ಮಾಡ್ಕೊಳ್ಬೇಡಿ. ಅಪಘಾತದಿಂದಾಗಿ ನಿಮ್ಮ ತಲೆಗೆ ಪೆಟ್ಟು ಬಿಟ್ಟು ಹಿಂದಿನದನ್ನ ಮರೆತಂತೆ ಕಾಣಿಸುತ್ತೆ. ಈ ರೀತಿ ಹೆಚ್ಚಿಗೆ ಮಾತಾಡಿ ಆಯಾಸ ಮಾಡ್ಕೊಳ್ಬೇಡಿ. ನನ್ನ ಮಾತು ಕೇಳಿ ಜಗನ್ನಾಥ್.
ನೋಡಿ ಮಿಸ್, ಸಂಬಂಧವಿಲ್ಲದರೂ ಕೂಡ ಮಾತನಾಡುವುದು ಸರಿಯಲ್ಲ. ಒಂಟಿಯಾದ ಹೆಣ್ಣು ಈ ರೀತಿ ಪರಪುರುಷನ ಜೊತೆ ನೀನು ಸರಿ ಸಮಾನವಾಗಿ ನಿಂತು ಮಾತನಾಡುವುದು ಭೂಷಣವೂ ಅಲ್ಲ. ಇಲ್ಲ.
ಅಂದ್ರೆ ಈ ಸುಮಿತ್ರಾ ನಿಮಗೆ ನೆನಪಿಲ್ವೇ?
ಇಲ್ಲ.
ಹಾಗಾದ್ರೆ ಹಾಗಾದ್ರೆ ನೀವು ನನ್ನನ್ನ ಪ್ರೇಮಿಸಿದ್ದು
ಸುಳ್ಳು. ಹಾಗೇನಾದರೂ ನಿನಗೆ ಅನಿಸಿದ್ದರೆ ನೀನು ಕನಸು ಕಂಡಿರಬೇಕು.
ಜಗನ್ನಾಥ್? ಹಾಗಾದ್ರೆ ಹಾಗಾದ್ರೆ ನೀವು ನನ್ನನ್ನ ಪ್ರೇಮಿಸಿದ್ದು ಸುಳ್ಳೆ ಜಗನ್ನಾಥ್?
ಸುಳ್ಳನ್ನು ಸತ್ಯವೆಂದು ಸಾಬೀತು ಮಾಡಲು ಸಾಧ್ಯವೇ?
ನೋಡಿ, ಸಾಧ್ಯ ಅಸಾಧ್ಯದ ಮಾತು ನನಗೀಗ ಬೇಕಾಗಿಲ್ಲ. ಮೇಲಾಗಿ ಅಂದು ಅಂದು ನೀವು ನನಗೋಸ್ಕರ ಕವನ ಹೇಳಿದಿಲ್ವೇ?
ನೋಡಿ ಮಿಸ್, ಕವನ ರಚಿಸುವವನು ಕವಿ, ಅದರ ತಿರುಳನ್ನೇ ಅರಿಯದ ನಾನೊಬ್ಬ ದೈವಹೀನ.
ಹಾಗಾದ್ರೆ ಹಾಗಾದ್ರೆ ನಾನು ನಿಮ್ಮ ದೃಷ್ಟಿಯಲ್ಲಿ ಹೇಗೆ ಕಾಣ್ತಾ ಇರುವೆ? ನಾನು ನಿಮಗೆ ಏನಾಗಬೇಕು?
ಸಾಕ್ಷಾತ್ ಸರಸ್ವತಿಯ ಸ್ವರೂಪವಾಗಿ ಕಾಣಿಸ್ತಾ ಇದ್ದಿ. ನೀ ನನ್ನ ಪಾಲಿಗೆ ಸಾಕ್ಷಾತ್ ದೇವತೆ. ನೀ ಕೇಳಿದ ಪ್ರಶ್ನೆ ಕಠಿಣವಾದರೂ ಉತ್ತರ ಮಾತ್ರ ಸಮರ್ಪಕವಾಗಿಯೇ ಇದೆ. ಈ ಜಗತ್ತಿನಲ್ಲಿ ಯಾವ ಹೆಣ್ಣನ್ನು ನಂಬಿಸಿ ಮೋಸ ಮಾಡದೆ ಇದ್ದು ನನ್ನ ಆತ್ಮಸಾಕ್ಷಿ ಒಪ್ಪಿದರೆ ನೀನು ನನಗೆ ತಂಗಿಯಾಗಬೇಕು.
ಇಲ್ಲ, ಇಲ್ಲ, ಸಾಧ್ಯನೇ ಇಲ್ಲ. ನೋಡಿ, ದಯವಿಟ್ಟು ತಂಗಿ ಅನ್ನೋ ಶಬ್ದವನ್ನ ಮಾತ್ರ ಹೇಳಬೇಡಿ. ಆ ಶಬ್ದಕ್ಕೆ ನಾನು ಅರ್ಹಳಲ್ಲ. ನಾನು ನಾನು ಜಗದೀಶನಿಗೆ ತಂಗಿ, ಜಗನ್ನಾಥನಿಗೆ ಅರ್ಧಾಂಗಿ. ನೋಡಿ, ಈ ನಿಮ್ಮ ಮಾತಿನ ಮೊನೆಯಿಂದ ನನ್ನನ್ನು ಸಾಯಿಸೋ ಬದಲು ನಿಮ್ಮ ಕೈಯಾರಿ ನನ್ನ ಕತ್ತರಿಸಕ್ಕೆ ಕೊಂದು ಹಾಕ್ಬಿಡಿ ಜಗನ್ನಾಥ್. ಸಂತೋಷವಾಗಿ ಪ್ರಾಣವನ್ನ ಕಳೆದುಕೊಳ್ಳುತ್ತೀನಿ. ಹೇಳಿ ಜಗನ್ನಾಥ್.
ದಯವಿಲ್ಲವನಿಗೆ ಧರ್ಮ ಯಾವುದು? ದಯವೇ ಧರ್ಮದ ಮೂಲ ಎಂದು ಬಸವಣ್ಣವರು ಅಂದೇ ಹೇಳಿದ್ದಾರೆ. ದಯವಿಲ್ಲದವನಿಗೆ ಕೊಲ್ಲುವ ಕಲೆ ರಕ್ತಗತವಾಗಿ ಬಂದಿರುತ್ತದೆ. ಆದರೆ ನಾನೀಗ ಕೊಲ್ಲಬೇಕಾಗಿರುವುದು ಕಾಮ, ಕ್ರೋಧ, ಲೋಭ, ಮದ, ಮಸ್ತವೇ ಹೊರತು ನಿನ್ನನ್ನಲ್ಲ.
ಅಂದು ನೀವು ಈ ನಿಮ್ಮ ಗೆಳತಿಗಾಗಿ ಕಟ್ಟಿದ ಕವನ.
ನೋಡಿ ಮಿಸ್, ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ನಿಜ, ಆದರೆ ಅದನ್ನೇ ನನ್ನ ಮನಸ್ಸಿಗೆ ತಂದು ನನ್ನ ಹೃದಯ ವೇದನೆಗೆ ಎಡೆ ಮಾಡಿ ಕೊಡುತ್ತಿರುವಿರಿ ನೀವು.
ಆ ಗೆಳತಿ ನಾನು ನಿಮಗೋಸ್ಕರ ಬಂದಿದ್ದೀನಿ. ಹೇಳಿ ಜಗನ್ನಾಥ್, ನಿಮಗೋಸ್ಕರ ನಾನು ಏನು ಮಾಡ್ಲಿ? ವಸಂತ ಮಾಸದ ಕೋಗಿಲೆಯಂತೆ ಹಾಡು ಹೇಳಲಿ ಅಥವಾ ಮಳೆ ಕಂಡ ಮಯೂರದಂತೆ ನರ್ತಿಸಲೇ? ಹೇಳಿ ಜಗನ್ನಾಥ್, ಹೇಳಿ.
ನೋಡಿ, ಎಲ್ಲದಕ್ಕೂ ಒಂದು ಕಾಲವಂತಿರುತ್ತದೆ. ಎಲ್ಲ ಕಾಲದಲ್ಲಿಯೂ ಕೋಗಿಲೆ ಆಡುವುದಿಲ್ಲ, ಮಯೂರ ಪ್ರತಿದಿನವೂ ನರ್ತಿಸುವುದಿಲ್ಲ. ಕೋಗಿಲೆ ತನ್ನ ಆಡುವ ದಿನಗಳನ್ನು ಕಳೆದುಕೊಂಡಿದೆ, ಮಯೂರ ನರ್ತಿಸುವ ದಿನಗಳಿಂದ ವಂಚಿತವಾಗಿದೆ. ಆದರೆ ಹೆಣ್ಣಾದ ನೀನು ಈ ರೀತಿ ಹುಚ್ಚೆಯಂತೆ ಮಾತನಾಡುವುದು ತರವಲ್ಲ ಅಂತ ನನ್ನ ಭಾವನೆ.
ಭಾವನೆಗಳು ನೂರಾರು ನನ್ನಲ್ಲೂ ಮೂಡ್ತಾ ಇವೆ. ನೋಡಿ, ನೀವೇನೇ ಮಾತಾಡಿದ್ರು ನಾನದನ್ನ ಸಂತೋಷದಿಂದಲೇ ಸ್ವೀಕಾರ ಮಾಡುವೆ. ಆದ್ರೆ ನೀವು ಹೇಳ್ತಾ ಇರೋ ಮಾತನ್ನ ಕೇಳ್ತಾ ಇದ್ರೆ ನೀವ್ ಯಾವ್ದು ವಿಷಯವನ್ನ ನನ್ನಿಂದ ಮುಚ್ಚಿಡ್ತಾ ಇದ್ದೀರಾ. ಹೇಳಿ ಜಗನ್ನಾಥ್, ಏನಾಗಿದೆ ಅಂತ ಹೇಳಿ. ಇಲ್ದಿದ್ರೆ ನಿಮಗೆ ನನ್ನ ಮೇಲೆ ಆಣೆಯಾಗಿದೆ. ಹೇಳಿ ಜಗನ್ನಾಥ್.
ಸುಮಿತ್ರ, ನನ್ನ ಹೃದಯ ಅಂತರಾಳದಲ್ಲಿ ನಿನ್ನ ಪ್ರೀತಿ ಬೇರೂರಿದೆ ಸುಮಿತ್ರ, ಬೇರೂರಿದೆ. ನಾನು ಪಾಪಿ ಸುಮಿತ್ರ, ನಾನು ಪಾಪಿ.
ಇಲ್ಲ ಜಗನ್ನಾಥ್, ನೀವು ಪಾಪಿ ಅಲ್ಲ, ನೀವು ಪರಮ ಪಾವನ ಮೂರ್ತಿ ನನ್ನ ಪಾಲಿಗೆ.
ನೋಡಿ ಸುಮಿತ್ರ, ಒಂದೇ ಕಲ್ಲಿನಲ್ಲಿ ಕೆತ್ತಿದ ಮೂರ್ತಿ ಪೂಜೆ ಸಲ್ಲಿಸಿಕೊಳ್ಳುವ ಸ್ಥಾನಕ್ಕೆ ಅರ್ಹವಾದರೆ ಉಳಿದ ಕಲ್ಲುಗಳು ಭಕ್ತರು ಹತ್ತಿ ಹೋಗುವ ಮೆಟ್ಟಿಲುಗಳಾಗುತ್ತವೆ. ನೀನು ತಿಳಿದುಕೊಂಡಂತೆ ಆ ಪರಮ ಮೂರ್ತಿಯ ಸ್ಥಾನಕ್ಕೆ ನಾನು ಅರ್ಹನಲ್ಲ ಸುಮಿತ್ರ, ಅರ್ಹನಲ್ಲ.
ಜಗನ್ನಾಥ್, ಅಸಂಬದ್ಧವಾದ ಮಾತುಗಳನ್ನ ಹೇಳಿದ್ರೆ ನಾನದನ್ನ ಕೇಳುವ ಸ್ಥಿತಿಯಲ್ಲಿಲ್ಲ. ನೋಡಿ, ಏನಾಗಿದೆ ಅಂತ ಈಗಲಾದ್ರೂ ನನ್ನ ಮುಂದೆ ಹೇಳಿ ಜಗನ್ನಾಥ್, ಹೇಳಿ.
ಸುಮಿತ್ರ, ನಾನು ನಿನ್ನನ್ನು ಪ್ರೀತಿಸಿದ್ದು ಸತ್ಯ, ನಿನಗಾಗಿ ಕವನಗಳನ್ನು ರಚಿಸಿದ್ದು ಸತ್ಯ. ಆ ದುರುಳ ಪ್ರತಾಪದ ಕಾರಿಗೆ ಸಿಕ್ಕು ನನ್ನ ಕಾಲುಗಳನ್ನು ಕಳೆದುಕೊಂಡಿದ್ದು ಸತ್ಯ. ನಿನಗಾಗಿ ನಿನ್ನ ಮೇಲಿನ ಅತಿಯಾದ ಮಮತೆಯಿಂದಾಗಿ ನಿನ್ನ ಮದುವೆ ಬೇರೆಯವರೊಂದಿಗೆ ನೆರವೇರಲಿ ಎಂದು ನಿನ್ನನ್ನು ಮರೆಯಲು ಹಂಬಲಿಸಿತು ಸತ್ಯ ಸುಮಿತ್ರ, ಸತ್ಯ.
ಅಷ್ಟೇ ತಾನೇ? ಅದಕ್ಕೇಕೆ ಯೋಚನೆ ಮಾಡ್ತಾ ಇದ್ದೀರಾ? ನನ್ನ ನಿಮ್ಮ ಮದುವೆ ಹೃದಯ ಹಂದ್ರದಲ್ಲಿ ಯಾವತ್ತೂ ಮುಗಿದು ಹೋಗಿದೆ ಜಗನ್ನಾಥ್. ಇನ್ನು ಇನ್ನು ಗುರಿ ಹಿರಿಯರ ಸಮ್ಮುಖದಲ್ಲಿ ಆಗಬೇಕಾಗಿದೆ ಅಷ್ಟೇ. ನೋಡಿ, ನೀವು ಗುಣಮುಖರಾಗುವವರೆಗೂ ನಾನು ದಾರಿ ಕಾಯ್ತೀನಿ ಜಗನ್ನಾಥ್, ನಾನು ದಾರಿ ಕಾಯ್ತೀನಿ.
ಸುಮಿತ್ರ, ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಮುಚ್ಚಿಡದೆ ಬಿಚ್ಚಿ ಹೇಳುತ್ತೇನೆ. ನೀನನ್ನು ಆರೈಕೆ ಮಾಡುವ ಅವಶ್ಯಕತೆ ಇಲ್ಲ, ನನ್ನನ್ನು ಉಳಿಸಿಕೊಡುವ ಅವಶ್ಯಕತೆಯೂ ನಿನಗಿಲ್ಲ. ಒಟ್ಟಿನಲ್ಲಿ ಹೇಳಬೇಕೆಂದರೆ ನನ್ನ ಅವಶ್ಯಕತೆಯೇ ನಿನಗಿಲ್ಲ, ನಿನಗಿಲ್ಲ ಸುಮಿತ್ರ.
ಜಗನ್ನಾಥ್, ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು, ನಾನೀಗ ಗೆದ್ದಲು ಹಿಡಿದ ಮರ.
ಅಂದ್ರೆ ನೀವು ಮಾತಾಡೋದಾದ್ರೆ ಏನು?
ಸತ್ಯವನ್ನು ಹೇಳ್ತೀನಿ ಸುಮಿತ್ರ, ದೇವರು ನನ್ನ ಪುರುಷತ್ವವನ್ನೇ ಕಿತ್ತುಕೊಂಡು ಬಿಟ್ಟ ಸುಮಿತ್ರ.
ಇಲ್ಲ ಜಗನ್ನಾಥ್, ಇಲ್ಲ.
ನೀನು ಇಲ್ಲವಂದರೆ ಅದು ಸುಳ್ಳಾಗುವುದಿಲ್ಲ. ಗಂಡಸುತನವನ್ನೇ ಕಳೆದುಕೊಂಡ ನಾನು ನಿನ್ನನ್ನು ಕಟ್ಟಿಕೊಂಡು ಮಾಡುವುದಾದ್ರೂ ಏನು ಸುಮಿತ್ರ, ಮಾಡುವುದಾದ್ರೂ ಏನು?
ಅಯ್ಯೋ ದೇವರೇ, ನೀನು ಈ ಪ್ರಪಂಚದಲ್ಲಿ ಖಂಡಿತ ಇಲ್ಲ, ನನ್ನ ಪಾಲಿಗೆ ಖಂಡಿತ ಇಲ್ಲ.
ದೇವರನ್ನು ನಿಲ್ಲಿಸಲು ಯಾವ ಅರ್ಥವೂ ಇಲ್ಲ
ಜಗನ್ನಾಥ್, ಮಾತಾಡಿ ಜಗನ್ನಾಥ್, ಮಾತನಾಡಿ. ನನ್ನ ಮುಖ ನೋಡಿ ಕೊನೆಯದಾಗಿ ಒಂದೇ ಒಂದು ಸಲ ನನ್ನನ್ನು ನಗು ನಗುತ್ತಾ ಕಳಿಸ್ಕೊಡಿ ಜಗನ್ನಾಥ್.
ಸುಮಿತ್ರ. ದೇವರನ್ನು ನಿಲ್ಲಿಸುವಲ್ಲಿ ಯಾವ ಅರ್ಥವೂ ಇಲ್ಲ. ನನಗೆ ವಿಶ್ರಾಂತಿ ಬೇಕು, ನೀನು ಹೋಗಬಹುದು.